ಆನೇಕಲ್‌ನಲ್ಲಿ ಅಕ್ಷರದವ್ವ ಸಾವಿತ್ರಿ ಬಾಪುಲೆರವರ ಹುಟ್ಟುಹಬ್ಬದ ಆಚರಣೆ. ಸಾವಿತ್ರಿ ಬಾಪುಲೆರವರ ನೂರ ತೊಂಬತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಅಕ್ಷರಾಭ್ಯಾಸ. ಅಕ್ಕಿ ಕಾಳಿನಲ್ಲಿ ಎಂಟು ಜನ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ ಪ್ರಜಾತಾರ ಬಳಗ. ಸಾವಿತ್ರಿ ಬಾಪುಲೆ ಹೆಸರಲ್ಲಿ ರಾಜ್ಯದಲ್ಲೇ ಮೊದಲ ಬಾರಿಗೆ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ ಪೋಷಕ. ಆನೇಕಲ್ನ ಜಸ್ಟಿಸ್ ಲೀಗಲ್ ಅಡ್ವೈಸರ್ ಆವರಣದಲ್ಲಿ ಆಚರಣೆ. ಇನ್ನು ಕಾರ್ಯಕ್ರಮದಲ್ಲಿ ಸಿ. ವಿಜಯಕುಮಾರ್, ಎಂ.ಎ. ಶಿವರಾಜು, ಆರ್.ವಿ. ಮೂರ್ತಿ, ಭಾರತೀಯ ಭೀಮಸೇನೆಯ ಬ್ಯಾಟ್ ರಾಜು, ಭಾರತ ಭಾಗ್ಯವಿದಾತ ವೇದಿಕೆಯ ಚೇತನ್, ಪ್ರಜಾತಾರೆಯ ಬಳಗದ ಅನುರಾಧಾ ಆರ್, ಅಂಗನವಾಡಿ ಮೇಡಂ ರೂಪ, ಆನೇಕಲ್ ವಕೀಲರ ಸಂಘದ ಖಜಾನ್ಸಿ ಶಾರದಾಮಣಿ, ಸಂಪತ್ ಕುಮಾರ್, ಆಶಾ ಇಂಚಂಗೂರು, ರಾಕೇಶ್ ಗೋಲ್ಡ್, ಸರಸ್ವತಿ ಸಂಗೀತ ಶಾಲೆಯ ಉಮಾಶಂಕರ್ ತಂಡದವರು, ಮಹೇಶ್ ಬಾಬು, ಜಯ ಕರ್ನಾಟಕದ ಕಿಶೋರ್ ಹಾಗೂ ಅಕ್ಷರಾಭ್ಯಾಸ ಮಾಡಿದವರು ಚರಿತ್, ಧೃತಿ, ಧನ್ಯತಾ, ಹೃಷಿತಾ, ಅದ್ಯ, ಚಾರ್ವಿ, ಪರಿಣಿತಾ, ಸಂಗೀತ ಅಕ್ಷರಾಭ್ಯಾಸ ಮಾಡಿದರು.
ಸಾವಿತ್ರಿಬಾಯಿ ಬಾಪ್ ಫುಲೆ ಅವ್ರದ್ದು ಬರ್ತ್ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ. ಇವತ್ತು ಇಲ್ಲಿ ಅಕ್ಷರ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮನ ಆಯೋಜಿಸಿದ್ರು. ನನ್ನ ಮಗ ಕೂಡ ನನ್ನ ಮಗಂಗೂ ಕೂಡ ಅಕ್ಷರಾಭ್ಯಾಸ ಮಾಡಿಸಿದ್ರು, ತುಂಬ ಖುಷಿ ಆಯಿತು. ಇವತ್ತು ಸಾಕಷ್ಟು ವಿಷಯಗಳನ್ನ ತಿಳಿದುಕೊಂಡಿದ್ದೀನಿ, ಹೆಣ್ಮಕ್ಳ ಬಗ್ಗೆ ಆಗಿರ್ಬೋದು, ಅವ್ರ ಎಜುಕೇಶನ್ ಬಗ್ಗೆ ಆಗಿರ್ಬೋದು. ಇನ್ನ ಮತ್ತೆ ಇದು ನನಗೂ ಕೂಡ ಒಬ್ಳು ಹೆಣ್ಮಗಳಿದ್ದಾಳೆ. ನೆಕ್ಸ್ಟ್ ಅವಳಿಗೆ ಯಾವ ಥರ ಎಜುಕೇಶನ್ ಕೊಡಿಸ್ಬೇಕು, ಯಾವ ಥರ ಅವಳನ್ನ ಸಮಾಜದಲ್ಲಿ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಖುಷಿ ಆಯಿತು ಇವತ್ತಿನ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದು. Thank you so much.
ನೂರ ತೊಂಬತ್ನಾಲ್ಕನೆಯ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದ ಶುಭಾಶಯಗಳು. ಇವತ್ತು ಪುರುಷೋತ್ತಮ ಅವರ ಅಧ್ಯಕ್ಷತೆಯಲ್ಲಿ ಆನೇಕಲ್ ಕೋರ್ಟಲ್ಲಿ ವಕೀಲರೆಲ್ಲ ಸೇರಿ ಇವತ್ತು ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಮಾಡಿದ್ವಿ. ಇವತ್ತು ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಕಂಡುಬಂತು. ಯಾಕಂದರೆ ಹಲವಾರು ಬಾರಿ ನಾವು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಿದ್ದೀವಿ. ವರ್ಷ ವರ್ಷ ನಾನು ಇತ್ತೀಚೆಗೆ ಉತ್ತರ ಕರ್ನಾಟಕದಲ್ಲಿ ಗುಲ್ಬರ್ಗದಲ್ಲಿ ಆ ಭೀಮಪುತ್ರ ಬ್ರಿಗೇಡಿಂದ ಕಾರ್ಯಕ್ರಮ ನನಗೆ ರೆಗ್ಯುಲರ್ ಆಗಿ ಕರೀತಾ ಇದ್ರು. ನಾನು ಯಾವತ್ತೂ ಉತ್ತರ ಕರ್ನಾಟಕ ಹೋಗ್ತಿದ್ದೆ. ಇವತ್ತು ಪುರುಷೋತ್ತಮ ಅವರು ಇಲ್ಲಿ ಬರಬೇಕು ಅಂತೇಳಿ ಕರೆದಾಗ ನನಗೆ ಖುಷಿ ಆಯಿತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ. ಇದು ಸಾಪು ಸಾವಿತ್ರಿಬಾಯಿ ಫುಲೆ ಅವರ ಮತ್ತು ಜ್ಯೋತಿಬಾಯಿ ಫುಲೆ ದಂಪತಿಗಳ ಜೀವನದ ಚರಿತ್ರೆಗಳನ್ನ ಕೆಲವರಿಗೆ ಇಲ್ಲಿ ಮಕ್ಕಳಿಗೆ ಮತ್ತು ಇಲ್ಲಿ ಹೆಣ್ಣು ಮಕ್ಕಳಿಗೆ ತಿಳಿಸುವಂಥ ಕಾರ್ಯಕ್ರಮ ಇವತ್ತು ಇಲ್ಲಿ ಆಯಿತು. ಈಗ ಸುಮಾರು ಸ್ಕೂಲಿಂದ ಟೀಚರ್ಸು ಅವರೆಲ್ಲ ಬಂದಿದ್ರು ಮಕ್ಕಳಿಗೆಲ್ಲ. ಆ ಟೀಚರ್ಸ್ಗೆ ನನ್ನ ಕಡೆಯಿಂದ ಆದಂಥ ಸ್ವಲ್ಪ ಗೈಡೆನ್ಸ್ಗಳು ನಾವು ನಮ್ಮ ಬೆಟರಾಜ್ ಅವರು ನಮ್ಮ ಸ್ನೇಹಿತರು ಇಬ್ಬರು ಸೇರಿ ಸ್ವಲ್ಪ ಗೈಡೆನ್ಸ್ನ ಕೊಟ್ಟಿದ್ದೀವಿ. ಯಾಕಂದರೆ ಬಾಬಾ ಬಾಬಾ ಸಾಹೇಬರ ಸಿದ್ಧಾಂತವನ್ನು ಹಾಗೆ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಇಬ್ಬರು ಗಂಡ ಹೆಂಡತಿಯವರು ಅವರು ಏನು ಅವ್ರ ಶಿಕ್ಷಣ ಪಡಿಬೇಕಾದ್ರೆ ಅವ್ರು ಏನೆಲ್ಲ ಕಷ್ಟ ಹೊಂದಿದ್ರು, ಏನೆಲ್ಲ ಮಾಡಿದ್ರು. ಹೆಣ್ಣು ಮಕ್ಕಳಿಗೆ ಇವತ್ತು ಪ್ರತಿಯೊಬ್ಬರು ಹೆಣ್ಣು ಮಕ್ಕಳಿಗೂ ಏನೋ ಶಿಕ್ಷಣ ಪಡಿತಾರೆ ಅನ್ನೋ ಕಾರಣ ಮೊದಲ ಶಿಕ್ಷಕಿ ಅದು ಸಾವಿತ್ರಿ ಬಾಪುಲೆ ಅವರು ಅಂತೇಳಿ ಇವರಿಗೆ ತಿಳಿಸ್ಬೇಕಾಗಿತ್ತು, ಅವ್ರಿಗೆ ತಿಳಿಸಿದ್ವಿ. ಆಮೇಲೆ ಯಾವ ರೀತಿ ಅವ್ರ ಶೋಷಣೆ ಒಳಗೆ ಒಳಗಾಗಿದ್ರು ಮತ್ತು ಯಾವಾಗ ಅವರ ದಂಪತಿಗಳ ಬ ಜೀವನದಲ್ಲಿ ಅವರ ಪೇರೆಂಟ್ಸೇ ಆಗಿರ್ಬೋದು, ಅವ್ರಿಗೆ ಎಜುಕೇಷನ್ ಮಾಡೋಕ್ಕೆ ಹೆಣ್ಮಕ್ಳು ಹೇಳ್ಕೊಡ್ಬಾರ್ದು ಅಂತ ಹೇಳಿದಾಗ ಅವ್ರಿಗೆಲ್ಲ ಬಿಟ್ಟು ರೂಮಲ್ಲಿ ನಾಲ್ಕು ಗೋಡೆ ಮಧ್ಯೆ ಹಾಕೊಂಡು ಅವರಿಗೆ ಎಜುಕೇಷನ್ ಕೊಟ್ಟಾಗ ಅವರು ಅದನ್ನು ಇಂಟ್ರೆಸ್ಟ್ ತಗೊಂಡು ಅವರನ್ನು ಕಲಿತು ಮೊದಲ ಶಿಕ್ಷಕಿ ಆಗಿದ್ದಂಥ ಜೋ ಸಾವಿತ್ರಿಬಾಯಿ ಫುಲೆ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ಇಲ್ಲಿ ಬಂದು ಎಲ್ಲ ಜನಗಳಿಗೆ, ಮಕ್ಕಳಿಗೆ ಸಾವಿತ್ರಿಬಾಯಿ ಫುಲೆನ ಅರಿವು ಮೂಡಿಸೋದಕ್ಕೆ ಇವತ್ತು ತುಂಬ ಖುಷಿ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಕರೆದಂಥ ಪುರುಷೋತ್ತಮರಿಗೆ ಧನ್ಯವಾದ ಹೇಳ್ತೀನಿ. ಜೈ ಭೀಮ್.
ಆ, ಏನು ಈ ದಿನ ಆನೇಕಲ್ ತಾಲೂಕಿನ ನಮ್ಮ ವಕೀಲರಾದಂಥ ಪುರುಷೋತ್ತಮ್ ಮತ್ತು ಅನುರಾಧ ಮೇಡಮ್ ಇವರ ಏನು ಸಂವಿಧಾನ ರಕ್ಷಣಾ ವೇದಿಕೆ ಮತ್ತು ಬಹುಜನ ಭಾಗ್ಯವಿದಾತ ವೇದಿಕೆ ಮತ್ತು ಭಾರತೀಯ ಭೀಮಸೇನೆ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಇವತ್ತು ಸಾವಿತ್ರಿ ಬಾಪುಲೆರವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇವತ್ತು ಅರ್ಥಗರ್ಭಿತವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಆ, ಏನಿವತ್ತು ಮಕ್ಕಳಿಗೆ ಇವತ್ತು ಅಕ್ಷರ ಅಭ್ಯಾಸ ಮಾಡುವಂಥ ಒಂದು ಆ, ಕಾರ್ಯಪ್ರವೃತ್ತಿಯನ್ನ ಇವತ್ತು ಇಲ್ಲಿ ಪ್ರಾರಂಭ ಮಾಡಿದ್ರು. ಯಾಕೆಂದ್ರೆ ಇವತ್ತು ನಿಜವಾದ ಭಾರತ ದೇಶದ ನಿಜವಾದ ಅಕ್ಷರದವ್ವ ಯಾರು ಅಂದ್ರೆ ಅದು ಸಾವಿತ್ರಿ ಬಾಪುಲೆ. ಇವತ್ತು ಆ ಸಾವಿತ್ರಿ ಬಾಪುಲೆ ಅವರ ಜನ್ಮದಿನದ ಅಂಗವಾಗಿ ಮಕ್ಕಳಿಗೆ ಅವರ ಏನು ಅಕ್ಷರವನ್ನು ಅಭ್ಯಾಸ ಮಾಡುವ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದು ನಿಜವಾಗ್ಲೂ ಕೂಡ ನಮ್ಮ ಇಪ್ಪತ್ತು ವರ್ಷದ ಹೋರಾಟದ ಅವಧಿಯಲ್ಲಿ ಇವತ್ತು ಒಂದು ಅರ್ಥಗರ್ಭಿತವಾದಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವು ಪಾಲ್ಗೊಂಡಿದ್ದೀವಿ. ಅದು ನಮ್ಮ ಜೀವನ ಸಾರ್ಥಕ ಆಯಿತು ಅಂತೇಳಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆ ಸರ್ಕಾರಕ್ಕೆ ನನ್ನದೊಂದು ಈ ಮಾಧ್ಯಮ ಮುಖಾಂತರ ಒಂದು ಮನವಿಯನ್ನ ಮಾಡ್ತೀನಿ. ಇವತ್ತು ಏನು ಆ ಅಕ್ಷರದವ್ವ ಸಾವಿತ್ರಿ ಬಾಪುಲೆ ರವರ ಜಯಂತಿಯನ್ನ ಆ ಜಯಂತಿಯ ದಿನದಂದು ಪ್ರತಿ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಅವರ ಜಯಂತಿಯನ್ನ ಆಚರಣೆ ಮಾಡುವ ನಿಟ್ಟಿನಲ್ಲಿ ಒಂದು ಆದೇಶವನ್ನು ಹೊರಡಿಸಬೇಕು ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಆ ಇವತ್ತು ಇವತ್ತು ಇಡೀ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳು ಇಷ್ಟೊಂದು ಸ್ವತಂತ್ರವಾಗಿ ಹೊರ ಇದು ಬದುಕಲಿಕ್ಕೆ ಕಾರಣ ಆದ್ರು ನಿಜವಾಗ್ಲೂ ಕೂಡ ಅದು ಸಾವಿತ್ರಿ ಬಾಪುಲೆ. ಅವರು ಏನು ಸತ್ಯ ಶೋಧ ಸಮಾಜ ಅಂತೇಳಿ ಒಂದು ಸಂಸ್ಥೆಯನ್ನ ಹುಟ್ಟಾಕಿದ್ರು. ಇವತ್ತು ಇಡೀ ರಾಜ್ಯ ಮತ್ತು ದೇಶದಲ್ಲಿ ಕೂಡ ನಾವು ಸತ್ಯ ಶೋ ಶೋಧನೆ ಸಮಾಜವನ್ನ ಮತ್ತೆ ಸೃಷ್ಟಿ ಮಾಡುವಂತ ನಿಟ್ಟು ಇವತ್ತು ಅನಿವಾರ್ಯ ಆಗಿದೆ. ಇವತ್ತು ಸಮಾನ ಮನಸ್ಕರ ರೀತಿಯಲ್ಲಿ ಒಂದು ಕೆಲಸ ಮಾಡಬೇಕು. ಹಾಗಾಗಿ ಇನ್ನು ಮುಂದೆ ನಾವು ಆ ಏನು ಸಂವಿಧಾನ ರಕ್ಷಣಾ ವೇದಿಕೆ, ಭಾರತೀಯ ಭೀಮಸೇನೆ ಮತ್ತು ಬಹುಜನ ಭಾಗ್ಯವಿದಾತ ವೇದಿಕೆ ಇವತ್ತು ಏನು ನಿರಂತರವಾಗಿ ಇದೇ ರೀತಿಯಾಗಿ ಆ ಜನಸಾಮಾನ್ಯರಿಗೆ ಬಾಬಾ ಸಾಹೇಬರ ಸಿದ್ಧಾಂತ, ಈ ದೇಶದ ಸ ರಕ್ಷಣೆ ಮತ್ತು ಹೆಣ್ಣು ಮಕ್ಕಳ ರಕ್ಷಣೆ ಯಾವ ರೀತಿ ಮಾಡಬೇಕು ಅಂತೇಳಿ ಈ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಆ ಕೆಲಸವನ್ನ ನಿರ್ವಹಿಸೋ ನಿಟ್ಟಿನಲ್ಲಿ ಇನ್ ಇನ್ನು ಮುಂದೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಎಲ್ಲರಿಗೂ ಸಾವಿತ್ರಿಬಾಯಿ ಫುಲೆ ದಿನಾಚರಣೆಯ ಶುಭಾಶಯಗಳು. ಏನು ಇವತ್ತು ನಾವೊಂದು ಅಕ್ಷರಾಭ್ಯಾಸ ಮಾಡಿಸಿದ್ದೀವಿ, ಅದು ಆ ಮಕ್ಳಿಗೆ ಎಲ್ಲರಿಗೂ ಫಸ್ಟ್ ನಾನು ಶುಭ ಕೊಡ್ತೀನಿ.
ನಮ್ಮಲ್ಲಿ ಏನಾಗುತ್ತೆ, ಶೃಂಗೇರಿ ಬೇರೆ ಕಡೆ ಎಲ್ಲ ಹೋಗಿ ಅಕ್ಷರಾಭ್ಯಾಸ ಮಾಡ್ತಾರೆ. ಅದ್ರ ಬದಲು ನಾವೇನು ಮಾಡೋಣ, ಈ ವರ್ಷದಿಂದ ಆದ್ರೂ ನಾವು ಸಾವಿತ್ರಿಬಾಯಿ ಫುಲೆ ಹುಟ್ಟಿದಿಂದ ಅವತ್ತೇ ನಾವು ಅಕ್ಷರಾಭ್ಯಾಸ ಮಾಡ್ಸೋಣ. ನಮ್ಮ ನಾವು ಬೇರೆ ನಾವು ಮಾಡಿದ್ವಿ ಅಂತ ಬೇರೆಯವರು ಅದನ್ನು ಕಾಪಿ ಮಾಡಲಿ, ಇದನ್ನಾದರೂ ಕಾಪಿ ಮಾಡಲಿ ಅಂತೇಳೋ ಕಾರಣಕ್ಕಾಗಿ ನಾವು ಇವತ್ತು ಮಾಡಿಸಿದ್ದೀವಿ. ಇದರಿಂದ ನಮ್ಮ ಮಕ್ಳಿಗೆ ಎಲ್ಲರಿಗೂ ಈ ಸಾವಿತ್ರಿಬಾಯಿ ಫುಲೆ ಬಗ್ಗೆ ಗೊತ್ತಾಗುತ್ತೆ. ಮತ್ತು ಎಲ್ಲರಿಗೂ ಈ ಸಾವಿತ್ರಿಬಾಯಿ ಫುಲೆ ಚರಿತ್ರೆನ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಸಿಲೆಬಸ್ಸಲ್ಲೂ ತರಲಿ. ಯಾವುದಾದ್ರು ಬೇರೆ ಮಾಡೋದ್ರಿಂದ ಇದು ಸಿಲೆಬಸ್ಸಲ್ಲಿ ತಂದರೆ ಮಕ್ಕಳಿಗೆ ಸಾವಿತ್ರಿಬಾಯಿ ಫುಲೆ ಮಾ ಅವ್ರು ಏನಿದೆ ಅವ್ರ ಬ ಅವ್ರ ಚರಿತ್ರೆ ಬಗ್ಗೆ ತಿಳ್ಕೊತಾರೆ. ಸಾವಿತ್ರಿಬಾಯಿ ಫುಲೆ ಅವ್ರು ಏನು ಮಾಡಿ ಹೆಣ್ಮಕ್ಳಿಗಾಗಿ ಮೊದಲು ಶಿಕ್ಷಣ ಕೊಟ್ಟಿದ್ದು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಅದನ್ನು ಯಾರೂ ಪ್ರಸ್ತಾಪನೂ ಮಾಡಲ್ಲ. ಈ ಈ ಮುಖಾಂತರ ಆದರೂ ಮಕ್ಕಳಿಗೆ ಮಕ್ಳಿಗೆ ಗೊತ್ತಾಗಲಿ ಅಂತ ನಾವೊಂದು ಪ್ರಯತ್ನ ಪಟ್ಟಿದ್ದೀವಿ. ಆ ಪ್ರಯತ್ನದಿಂದ ಮಕ್ಳು ತುಂಬ ಜನ ಮಕ್ಕಳಿಗೆ ಇವತ್ತು ಯಾರು ಸಾವಿತ್ರಿಬಾಯಿ ಫುಲೆ ಯಾರು ಯಾರು ಅಂತ ಗೂಗಲಲ್ಲಿ ಸರ್ಚ್ ಮಾಡೋವರೆಗೂ ಹೋಗಿದ್ದಾರೆ. ಇಲ್ಲಿಂದ ಬಂದಿರೋರೇ ಕುತ್ಕೊಂಡು ಹಿಂದೆ ಸರ್ಚ್ ಮಾಡ್ತಾಯಿದ್ರು. ಅದು ನನಗೆ ತುಂಬ ಖುಷಿ ಕೊಟ್ಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಇನ್ನೂ ಹೆಚ್ಚಿನ ಜನಕ್ಕೆ ಅರಿವು ಮುಟ್ಟಲಿ, ಯಾರು ಅಕ್ಷರ ಮಾತೆ ಅಂತ ಹೇಳ್ಬಿಟ್ಟು ಅದು ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ.
ಈ ದಿನದಂದು ಮಾತೆ ಸಾವಿತ್ರಿ ಬಾಪುಲೆ ಅವರ ಹುಟ್ಟುಹಬ್ಬವನ್ನು ಮಾಡುತ್ತಿದ್ದೇವೆ. ಇಲ್ಲಿ ಪುರುಷೋತ್ತಮ ಸರ್ ಮತ್ತು ಅನುರಾಧ ಮ್ಯಾಮ್ ಅವರು ಅಕ್ಷರ ಅಕ್ಷರ ಬರೆಸುವುದನ್ನು ಮಕ್ಕಳಲ್ಲಿ ಅಭ್ಯಾಸ ಮಾಡಿಸುತ್ತಿದ್ದರು. ನನ್ನ ಹುಟ್ಟುಹಬ್ಬವೂ ಸಹ ಆಗಿರುವುದರಿಂದ ನನಗೆ ತುಂಬ ಖುಷಿಯಾಗುತ್ತಿದೆ. ಏಕೆಂದರೆ ಸಾವಿತ್ರಿ ಬಾಪುಲೆ ಹುಟ್ಟಿದ ದಿನ ನಾನು ಹುಟ್ಟಿದ್ದೆ ಹುಟ್ಟಿದ್ದೇನೆ ಎಂದು ನನಗೆ ತುಂಬ ಖುಷಿಯಾಗುತ್ತಿದೆ. Thank you.